ದಿ ಬಲ್ಪು ನೀವು
ಬಳ್ತನ ಬಲ್ಪಡು ಮೈಕೊತುಂಡು ಹೋತನಂದು
ಗಿಂದೆ ಕೈಪಾಡೊಚ್ಚಿದಿ ನಿನ್ನ ಮಲ್ಲಕ್ಕ ಪನ್ಪಿನದ.
ಈ ಬಗ್ಗುಂದೆ ಗತ್.
ಶೇ ಚೆಕ್ ಬೊಟ್ಟಿಟ್ಟು.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
ನಮಸ್ಕಾರ ಮಾತ್ರಿಗ, welcome to Manish Shetty vlogs. ವಿಷಯದಾದ ಬನ್ನಗ ಇನ್ನೊಂಜಿ ಬಾರಿ ಮಾಲೆ ಎಲಿ ತಿಕ್ಕುದು ಎನ್ನ ದೊಡ್ಡಾಗ. ನಿಕ್ಲು ಡಕೋಟ ಎಕ್ಸ್ಪ್ರೆಸ್ ಪಿಕ್ಚರ್ ತೂದಿಪ್ಪ ರೈಟ್, ನಮ್ಮ ಸುಂದರ್ ಆ ರೋಲ್ ಮಲ್ಪುನರಿಗೆ ಒಂಜಿ ಎಲಿ ತಿಕ್ಕುಂಡು ಬಸ್ಸುಟ್ಟು. ಅಂಚಿನ ಒಂಜಿ ದೊಡ್ಡ ಎಲಿ ತಿಕ್ಕುದು ಗೋಡೆ ಕತ್ತಲಿಗೆ. ಅವು ಒಂಜಿ ಡಬ್ಬೆ ತುಲೆ ಪೋತುಂಡು, ಎಲ್ಲಿ ಹೊಟ್ಟೆ ಎತ್ನ ತುಲೆ ಪೋತುಂಡು. ಅವು ಪಿದೆ ಉಂಡಾತು ಆಯ್ತು ಉಲೆ ಉಂಡಾತು ಪಿದೆ ಬರ್ಪುನ ತೂಕ. ಅಂಚಿನ ಏರು ಎಂಕಲೊಂಜಿ ಇಟಿ ಸಬ್ಸ್ಕ್ರೈಬ್ ಮಲ್ದಿಜಾರ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ. ದೊಡ್ಡ ಪಾತ್ರೆ ಬೈ ಎಲ್ಲಿ ಬರ್ತಾರೆ ಜನ ಬೈದೇರು. ದೊಡ್ಡ ಆಯ್ ಬನ್ನಿ ಆಯ್ ಆಯ್ they they ಎಂಕಲ ಅಂದೇ ಮೇರ್ನ ಮಲ್ಲ ಅಕ್ಕ.
ಇಲ್ಲ ಮುಂದೆ ಅವು ಮೇ ಮಲ್ಲ
ಹಾಂ ಮೇರ್. ಹಾಂ ಹಾಂ ಪೋಯ್ ದೊಡ್ಡ ಎಲ್ಲಿ ಬತ್ತಗೆ ಪೋಯ್ ದೊಡ್ಡ ಎಂಕ್ಲ ಎಲ್ಲಿ ಬತ್ತದರ್ಪ ಎಲ್ಲಿ ಬತ್ತದರ್ಪ ಉಂತುಲೆ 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 ಬೊಕ್ಕ ಎಲ್ಲಿ ಬತ್ತ ಇಲ್ಲ ನಮಗೆ ಇಲ್ಲಡೆ ಎಲ್ಲಿ ಬತ್ತ ನೆಟ್ಟು ಬಿರ್ಸೇದಿ
ಅತ್ತ ಉಂಡ ತೂ ಉಂಡ ತೂವರೆ ತುಂಡೆ ಉಂತು ಉಂತು ಬರ್ಪ ಡಬ್ಬ ಉಂಟು. ಸರಿ ಉಂಡ ತೂ ಬಿಜೆ ಕೊಯ್ಕ
ಉಂತುಲೆ ದೊಡ್ಡ ಉಂಡಾ
ಉಂಡ ತೂಕ ಹಿಂಗ ಮೂರು
ಒಂದೇ ಎಲಿ ಎಲ್ಲಿ ತವಿ ತುಪ್ಪು ದಿಯೋಡು ದೊಡ್ಡ ಅಂಚೆ ಉರ್ಚಿ ಅಂಚೆ ಉರ್ಚಿ ಅವು ಇತ್ತಲ್ಲ
ಬಲ ಇದೆ
ದೇ ಬಲ್ಪು ನೀವು
ಬಳ್ತನ ಬಲ್ಪಡು ಮೈಕೊತುಂಡು
ಮೈ ಪತ್ತೊಲ್ಲೆ ದೇ ಸು ಒಂದು ವಿಷಯದಾಯದ ಪನ್ನಾಗ ಇಲ್ಲದ ಕೆಲವು ಡ್ರೆಸ್ಸನ್ನು ಮಾತ್ರ ಪರ್ತು ಬಾರ್ದುಂಡು, ನಾಯಿನ ರಕ್ಕ ಮಲ್ತು ಬಾರ್ದುಂಡು.
ಏ ಯಾರೇ ಮಾತಾಡ ಉಂಡ ತೂವರೆ ಬಯ್ಯ ಪಾತ್ರ ಮಲ್ಪೊಚ್ಚು ಮಲ್ಪೊಚ್ಚು
ಆಕೊಚ್ಚಿ ದೊಡ್ಡ ಪಾಡು ಉಂತ್ಲೆ ಉಂತ್ಲೆ ಉಂಡಾ.
ಐವತ್ತು ಅಗ್ಗಿಂದೆ.
ಓ ಅಗ್ಗಿಂದೆ ಕೈ ಪಾಡೊಚ್ಚಿದಿ ನಿನ್ನ ಮಲ್ಲಕ್ಕ ಪನ್ಪಿನದ.
ಹೋತನಂದು ನೆರ ನಂದಿನಿ ಗಂಟೆ ಕೊಂತ
ಓ ಇಲ್ಲ ಆಸೆ ನಿರಾಸೆ ಅನ್ನದ ಪೂರ ದೇವರೇ
ಪೂರ ತಾಜ ಬಾರ್ದಿ ಮರನ
ಎಂದಾಗ್ದೇವು ಪೋತುಂಡು
ದೇವ ಇಜ್ಜತ
ಎಲ್ಲಿದ್ದೆ ತಜ
ವಾರಿ ಒಂಜಿ
ಎಲ್ಲಿ ಪೋತುಂಡು ಅದಾದ ಸಾಮಾನತ
ಯಾನ್ ಮಕ್ಳಿಗೆ ಭರವಸೆ ಕೊಡ್ದಿತ್ತೆ, ಚೆಕ್ ಪೊಟ್ಟಿಟ್ಟೆ ಇಲ್ಲ.
ಈ ಬಗ್ಗುಂದೆ ಗತ್.
ಎಲ್ಲಿ ಪೋತುಂಡು ಅಂತ.
ಎಲಿ ಇಲ್ಲದೆ ನಿರಾಶೆಗೊಂಡಂತಹ ಇವರು ಪಲ್ಲೆ ದಾನೆ ಇರೊಂಜಿ ಎಲಿ ತಿಕ್ಕಿ ಜಾತಿತ್ತೆ.
ಎಳಿದಿಕ್ಕಿ ಎಳಿದಿಕ್ಕಿ ಎಲಿ ಉಂಡೊಂದು ಪಾತ್ರೆ ಬಾರ್ದಿನ ಮಗ.
ಹಾಂ ಇದು ದಾದ ಹೋದ ಕಟ್ ಮಲ್ದುಂಡು
ಅವು ಪೂರ ಪಾಜನೆ ಬಂದು ಪಾತ್ರೆ ಕಟ್ಟು ಮಾಡ್ತು ಬಾರ್ದು ಬಾಲ್ದಿ ಇರ್ದು ಇಂಚಿ
ಇದು ದಾದ ಅನ್ಬಿಡಿ ಎಲ್ಲಿ ಕೊಂಜಿ ಕೇಸ್ ಕೊರ್ಕಣ ಹೋಲ್ಲ
ಕೇಸ್ ಮಾಡ್ತಂಡ ಭಾರಿ ಎಡ್ಡೆತ್ತುಂಡು.
ಇಜ್ಜಿ ಬಾರಿ ವಂಗಾಂಡ್ ಎಲಿ ನಾಡ್ರೆ ಇಂಕ್ಲೆಗ್ ಅಂದೆಲಿ ಒಬ್ಬ ಪ್ಯಾಲೇಸ್ ಉಂದಾದಿ ದೊಡ್ಡ ಗೂಡು ಕಟ್ಟುದಿನ ಕಂಜಿಗಾರ್ ಸುಮಾರು ಆಪುಜಿ ಇಂಕೆ ಕಮ್ಮಿ ಆಪುಂಡು ಅಂತುಲೆ. ಓ ಎಂಕ್ಲೊಂಜಿ ಮೂಜ್ ಜನ ಬಾರಿ ಎಲಿ ಪತ್ತು ನೆಟ್ಟು ಉಂತಿತ್ತ ಬಾರಿ ದೂರೊಡ್ದು ಬತ್ತಿತ್ತೀರು ಬೇರೆ ಎಲಿ ಬತ್ತಾರೆ ಅಣ್ಣ ದಿಕ್ಕಿ ಜೇರಿ ನಿತ್ತ ಎಲ್ಲಿ ದಿಕ್ಕಿ ಜತ ದೆದುಲೆ ದಾದ ಮತ ಮಲ್ದು ನೀಲಿ ಪೂರ ಇತ್ತಿನ ಪೂರ ಬಿಚ್ಚದು ಬಾರ್ದು ಅವು ಏ ಪಾಪ ಬಲ್ದಿನ ಪಗ ರೈಟ್ ದಾದ ಉಂಡು ಪೂರ ಪಲ್ಲೆ
ಚೆಮ್ಮುಂಡು ಅರಿವನುಂಡು ಪ್ಲೇಟ್ ಕೊಂಡಿಂಡು
ಪೂರ ದುಂಬುದ ಲೇ ಹಾಂ ಬೊಕ್ಕದಾದುಂಡು
ಓ ದೇವರೇ.
ಶೇ ಚೆಕ್ ಬೊಟ್ಟಿಟ್ಟು
ಆ ಚೀಲ ಬಾಗಿ ಹೋಗ್ತಿದೆ.
ದಾಲೆಜ್ಜಿ ಏಲಿ ಈ ಸರ್ತಿ ಎಂಕ್ಲೆಗ್ ತಿಕ್ಕಿದಿಜ್ಜಿ ಅದೇ ದೊಡ ಎಂಚಲ್ಲಾರ್
ಅಂದ ಅಂದ. ಹಾಂ.
ಅಂದೆ ಅಂದೆ ಪಾತೆರ್
ದಾನೆ ಸಂಕ್ರಾಂತಿ ಬತ್ತಿನ
ಹಾಂ, ತಂಗಂಜಿ ಬರ್ತೀನಿ.
ಒಕ್ಕ ಮುರಾನಿ ಎನ್ನ ಅಮ್ಮನೊಟ್ಟಿ ಅನ್ ಕೆಲವು ವೀಡಿಯೋಸ್ ಮಲ್ತಿತ್ತೆ ನಿಕುಲು ತೂದಿಪ್ಪಾರು ಆರ್ ಒಂಜಿ ಇಂಟ್ರಿ ಮಲ್ತಿತ್ತೆ ಒಂಜಿ ಕನ್ನಡಡ್ ಅಂಚ ಆರ್ನ ಅಕ್ಕ ಮೂಲುಲ್ಲೆರ್ she she ಪಂದ್ ವಸಂತಿ ಓ ವಸಂತಿ ಶೇ ವಸಂತಿ ಪಂದ್ ಓ ಅರೆನ ಅಂಚಲೆ ತೊಂದಿತ್ತೆರ್ ದೊಡ್ಡ ಪಲ್ಲೆ ಈರ್ನ ಎನ್ನ ಈರ್ನ ಅಕ್ಕ ಅದ ಹಾಂ ಯಶೋದಕ್ಕತ್ತಿ ಆ ಈರ್ನ ಮೆಗ್ದಿ ಎನ್ನ ಅಮ್ಮ ಈರ್ನ ಮೆಗ್ದಿ ಆತ ಆರ್ನ ಇಂಟ್ರ್ಯೂ ಪೂರ ಮಲ್ದೆ ರೇತ್ ಮುಟ ಕಲ್ದಿತ್ತೇರು ಬೊಕ್ಕ ಓಲ್ ಮಾತ ಶಾಲೆಗೆ ಪೋತೀನಿ ಇಂದು ಇತ್ತೆ ಈರ್ ಪನೋಡು ಇತ್ತೆ ಓಲು ಈರ್ ಶಾಲೆಗೆ ಪೋತೀನಿ ಓ ನಿಕುಲು ಪೂರ ಕೆಮ್ರಲ್ಲೇ ಶಾಲೆಗೆ ಪೋತೀನಿ ಬೊಕ್ಕ ಒಂದು ಅವತ್ತಂದೆ ದಾದ ಪನ್ನಾಗ ಆರ್ನ ಪೂರ ಈರ್ನ ಮಗನ ಪೂರ ಪುದರ್ ಪಂತೇರು ಮುರಾನಿ ಗಣೇಶ್ ಶೆಟ್ಟಿ ಪೂರ ಪಂತೇರು ಇತ್ತೆ ವಿಷಯದಾದ ಪನ್ನಾಗ ಇರ್ಗಿತ್ತೆ ಓಲ್ಡ್ ಸಾಂಗ್ ಗೊತ್ತುಂಡ ಓಲ ಪದ್ಯ ಗೊತ್ತುಂಡ
ಸೇ ವಸಂತಿ ಹ್ಞೂ ಏನ ಯಶೋದಕ್ಕ ಹಾಂ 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 ಏನ್ ಕೆಮ್ರಲ್ಗ ಏನ್ ಅನ್ನಪ್ಪ ಹಾಂ ಹಾಂ ಇಜ್ಜವ ಸಾಂಗು ಸಾಂಗು
ಹೂವಾನ್ ಇತ್ತೊಂಜಿ ಹೂವಾನ್ ಒಂಜಿ ಪದ್ಯ ಅನ್ಪೇರು ಸೋಕುದ ಒಂಜಿ ದೊಡ್ಡ ಹೂವನ್ನ ಪನ್ಲೆ ಒಂಜಿ ಸೋಲು ಅಂತ ಒಂದ್ಲೈತೆ ಪದ್ಯ ಅನ್ಪೇರು ಬಣ್ಣ ಬಣ್ಣ ದುಂಬು ಪೂರ ಮೂಲು ಭಜನೆ ಪೂರ ಜಾಸ್ತಿ ಬೋಂದಿತ್ತೇರು ದೊಡ್ಡ ದೊಡ್ಡ ಭಜನೆ ಒಂಜಿ ಓಲ ಭಜನೆ ಪನ್ ಹಾಂ ಉಂಟು ಉಂಟೆ.
ಎತ್ತು ಒಂತೆ ಒಂತೆ ಅನ್ಪಿ ಚೂರು. ಜಯತು ಜಯ ವಿಠಲ ನಿನ್ನ ನಾಮವು ಶಾಂತಿಧಾಮವು ಸೌಖ್ಯದಾರಾಮ ರಾಮ ಜಯತು ಜಯ ವಿಠಲ ಪಾವನಾಂಗ ಪಂಡರಿನಾಥ ಪಾದ ಸೇವಾ ಪುಣ್ಯವು ನೀತ ಜಯತು ಜಯ ವಿಠಲ.
ಎಸ್ ಜೈ ಜೈ ಬಾರ್ಸಿ ಈತ್ ಸೋಕುದ ರಾಗ ಉಂಡು ತುಲೆ ಏತ್ ಸೋಕುದ ರಾಗಡ್ ಪಂಡೇರು ಕೋ ಮುರಣಿ ಅಮ್ಮಡ ಪಂಡ್ರ ಅಂದೆ ಆರ್ ಕತೆ ಪಂತೇರು ಬಾರಿ ಸೋಕುದ ಗುಂಡಾರಿ ಕತೆ ಪೂರ ಪಂತೇರು ಸುಮಾರು
ತಲೆ ಉಜ್ರ
ಅತ್ತಿ ದೊಡ್ಡ ಅವೇನು ನಮ್ಮ ಒಂಜಿ ಪಿಕ್ಚರ್ ಓದಿತ್ತಿರತ್ತೆ ಓ ತಾಲಿ ಭಾಗ್ಯ ಅಂದ್ ನಿಕ್ ಕಾರ್ ಬಣ್ಣ ಇಲ್ಲಡನ ಲೇಟ್ ಆತನ ಬನ್ನಾಗ
ಅಂದು ತಾಲ್ಯ ಭಾಗ್ಯ ಅಂದು ಆ ಮಸ್ತ್ ಬರ್ತಾತ ಎಂಕುಲು ನಾಡ್ರೆ ಅಂತ ಮೂಲು ದಾನೆ ಬೈಜೋರು ದಾನೆ ಬೈಜೋರು ನಾಲ್ ಪೋತೀನಿ ಪಿಕ್ಚರ್ಗೆ.
ಹಾಂ ಮೋಸ್ಟ್ಲಿ ಎನ್ನ ಅಮ್ಮೇರ್ ನೋಟಾರ ಪಿಕ್ಚರ್ ಓತಿನ ಅಂದತ ಪಂಡ್ರೆ ಪೂಜಿ ವಿಷಯ ಬನ್ನಾಗ ಈರಪ್ಪ ಗೌಲಿತ್ತಾರ ಅಲ್ಲಿ ಬಜಾಲ್ದ ಈರು
ಅದು ಪರ್ಲೆ ಆಬುಜ ಆಬುಜ ಏರು ಯಾನ್ ಯಾನ್ ಬಜಲ್ ಬೈದಿನಿ ಯಾನ್ ಬಜಲ್ ಯಾನ್ ಮೂಲೆತ್ತೆ ಅಂಚ ಮೂಲೆ ಹಾಂ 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 ಯಾನ್ನ ಪೋತೆ ಅವು ತಾಲೆ ಭಾಗ್ಯ ಪೋತೆ ಬೊಕ್ಕ ಒಂಜಿ ಪ್ರಭಾತ್ ಒಂಚ
ಓ ಕತೆ ಕೆಟ್ಟಿಟ್ಟಲ್ಲೇ ಇದು ಹಾಂ ಅಂಚಾಡೆ ಹೋತಿನಿ ಈ ಈ ರೋಲ ಪಿಕ್ಚರ್ ಹೋತಾರ ದುಂಬು ಓ ಪಿಕ್ಚರ್ ಹೋತಾರ ಓ ಓ ಪ್ರಭಾತ್ ಆ ಪ್ರಭಾತ್ ಉಲ್ಪ ಉಪ್ಪುನು ಇತ್ತಿನ ಹಾಂ ಕುಡ್ಲಡ್ ಅಂದ್ ಇತ್ತಿಜ್ಜಾನು ಸಿಂಗ್ಲ ಗೊತ್ತಿಜ್ಜಿ ಕರೆಕ್ಟ್ ಅದು.
ಕುಡ್ಲಡಿ ಕುಡ್ಲಡಿ. ಐಕ್ ಮತ್ತೆ ಪೋತೆ ಬೇನ್ ಹಾಂ ಎಣ್ಣೆ ಪುಜ್ಜಿತ್ತೆ.
ದುಂಬು ಮಾತ ಪೋದಿತ್ತೇರು ವಿಚಾರಗ್. ಇತ್ತೆ ಉಪ್ಪುನು ಅಲ್ಪ ಪಂಡ ನಮ್ಮ ಪಕ್ಷಿಯರೇಟು ಇತ್ತೆ ಯಾನ್ ಅಜ್ಜಿಲಡುಲ್ಲೆ
ಪಕ್ಷಿ ಎರಟು ಅಜ್ಜಿ ದೊಡ್ಡ ದೊಡ್ಡಮ್ಮನೆಲ್ಲ.
ದೊಡಮ್ಮನಿಲ್ಲಡ ಅಜ್ಜಿ ಪಂಡ ಮೇರೆಂಕ್ ದೊಡಮ್ಮ ಎಂಕ್ ದೊಡ್ಡ ದೊಡ್ಡ ಲೆತ್ತದ ಅಭ್ಯಾಸ.
ಹ್ಞೂ ದೊಡ್ಡಮ್ಮ.
ಅಜ್ಜಿ ಇಜ್ಜೆರ್ ಮೇರ್ನ ಅಮ್ಮ ಅಜ್ಜಿ ಅವರಿಲ್ಲ, ಅವರ ಮನೆ ಆರ್ನ ಇಲ್ಲಿ.
ಅಜ್ಜಿ. ಹ್ಞೂ ಅವರ ಮನೆ ಅವರ ಇವರು ದೊಡ್ಡಮ್ಮ ನಾನು ತಾಯಿ ನಿಂದು ತಾಯಿದು.
ಹ್ಞೂ ಹಾಂ ತಾಯಿದು ದೊಡ್ಡಮ್ಮ ಅಲ್ಲ, ನಂದು ದೊಡ್ಡಮ್ಮ, ತಾಯಿದು ಅಕ್ಕ.
ದೊಡ್ಡಮ್ಮ.
ಹಾಂ ಹಾಗೆ ಎಸ್ ಉಂದಿತ್ತೆ ಒಟ್ಟು ಎನ್ನ ಅಮ್ಮ ಪೂರ ಸೇರ್ದು ಒಟ್ಟು ಒಂಜಿ ಐನ್ ಜೋಕುಲತೆ ನಾರಾಯಣ್ ಶೆಟ್ರಿಗೆ ನಾರಾಯಣ್ ಶೆಟ್ರಿಗೆ ಐನು ಜೋಕುಲು.
ಅಕ್ಕ ಅಕ್ಕ ಅಕ್ಕ. ನಂದು ಐನ್ ಪೊಣ್ಣುಲು ನಾರಾಯಣ ಶೆಟ್ಟಿ ಐನ್ ಪೊಣ್ಣುಲು.
ಎಸ್ ಯಾನ್ ಕೋಡೆದ ಮುರಂದ ವೀಡಿಯೋಡು ಅಮ್ಮನ ಜೊತೆ ಅಮ್ಮನ ಒಟ್ಟು ಪಾತಿರ್ದೆ ಆರು ಬೇರು ಇತ್ತೆ ಏತ್ನೇದ ಪೊಣ್ಣು
ಎರಡು ಮಲ್ ರಡ್ ಐನೆಟ್ಟು ರಡ್ನೆ ರಡ್ನೆ
ಐನೆಟ್ ರಡ್ನೇದ ಐನದಾರು ಆರು ಆ ಮಲ್ಲಗ ಏಕಡೊಂಜಿ ಯಾನ್ ಫೋ ನಿಕ್ಲು ವೀಡಿಯೋಡು ತೂಜೆ ತೋಜೆ ಆ ಎಲಿ ಬತ್ತುನಲ್ಪ ಆರು ಮಲ್ಲಕ್ಕ ಐರ್ದೊಕ್ಕ ಐಮೇರು ಈರ್ನೇರ್ದು ಹೇಮಕ್ಕ ಆರ್ನಲ್ಲ ಯಾನ್ ಇಂಟರ್ವ್ಯೂ ದೆಪ್ಪೆ.
ಮಲ್ಲಕ್ಕ. ಅರ್ಲಕ್ಕ ಯಾನ್ ಹ್ಞೂ ಅರ್ಲಕ್ಕ ಹೇಮಕ್ಕ. ಅರ್ಧ ಗಂಗಕ್ಕ.
ಐರ್ದೊಕ್ಕ ಗಂಗ ಗಂಗಕ್ಕ ಪಂಡೆ ನಮ್ಮ ಗಂಗಾ ಕೃಷಿ ಯೋಜನೆ.
ಗಂಗ ಹಾಂ ಅರ್ಧಕ್ಕ ಭಾರತಿ.
ಐದೊಕ್ಕ ಬಾರಿ ಯಾರು ಬಾರಿ ದೂರಡುಲ್ಲೇರು ಮಂಜೇಶ್ವರಡುಲ್ಲೇರು.
ಮಂಜೇಶ್ವರ.
ನೆಕ್ಸ್ಟ್ the video ಅಕ್ಲೆ ನಾನು ತಿಕ್ಕವೆ ಪಂಡ ಅಕ್ಲೆಡ ತಿಕ್ಕದು ಪಾತಿರ್ಪವೆ. ನಮ್ಮ ನೆಕ್ಸ್ಟ್ the vlog ತಿಕ್ಕಗ ಒಂಜಿ ಸಬ್ಸ್ಕ್ರೈಬ್ ಮಲ್ಪಲೆ. Thank you, bye bye. ಬನ್ನಿ ದೊಡ್ಡ ಸಂಕ್ರಾಂತಿ ಬಲಿ ಮಾತ್ರ.
ಬಾಯ್ ಬಾಯ್. ಸಂಕ್ರಾಂತಿ.
<laughs>